ಏಯ್ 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 ತಡಿ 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 ತಡಿ. ಹಾಯ್ ನಮಸ್ಕಾರ ಗೆಳೆಯರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದಾರೆ ಅನ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ, ಚೆನ್ನಾಗಿರಿ. ಹಾಗೆ ಇವತ್ತು ಯಾವ ಗಾಡಿ ಇದೆ ನಮ್ಮ ಮುಂದೆ ಅಂದರೆ Splendor plus H F Deluxe. Actually ಇದು ಮೈಲೇಜ್ ಟೆಸ್ಟ್ ಅಲ್ಲ, ಎರಡು ಜಿದ್ದ ಜಿದ್ದಿ ಗುದ್ದಾಟ. ಆ್ಯಕ್ಚುಲಿ ನಮ್ಮ ಹುಡುಗರಿಗೆ ಯಾರು ಈ ಥರ ಗಾಡಿ ಹೊಡ್ಯಕ್ಕೆ ಬರೋಲ್ಲ. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀವಿ, ಯಾವ ಥರ ಆಗುತ್ತೆ ಅಂತ ಗೊತ್ತಿಲ್ಲ. ಸುಮ್ಮನೆ ಖಾಲಿ ಇದ್ವಲ್ಲ, ಇದು ಒಂದು ಮಾಡೋಣ ಅಂತ ಮಾಡ್ತಾ ಇದ್ವಿ. ಹಾಗೆ ಎರಡು ರೈತನ ಗಾಡಿಗಳು ಒಳ್ಳೆ ಫುಲ್ ಲೆಜೆಂಡ್ ಗಾಡಿಗಳು. ಹಂಗೆ ಹಳ್ಳಿ ಗಿಡಲ್ಲಿ ಎರಡು ಸೇಮ್ ಸಿ ಸಿ ಗಾಡಿ ಗೈಸ್, ತೊಂಬತ್ತೆಂಟು ಸಿ ಸಿ ಗಾಡಿ, same H P same torque ಇದೆ, ಎಲ್ಲ ಸೇಮ್ ಇದೆ. ಎರಡು ಒಂದೇ ಥರ ಮೈಲೇಜ್ ಕೊಡುತ್ತೆ, ಒಂದೇ ಗಾಡಿ ಪವರು, ಎರಡು ಸೇಮ್ ಕೆ ಜಿಗಳಿದೆ, ಇಕ್ವಲ್ ಇಕ್ವಲ್ ಇದೆ. ಅದಕ್ಕೆ ಅವು ಇವು ಗಾಡಿ ಜಗ್ಗಾಡೋಣ ಅನ್ಕೊಂಡಿದ್ದೀನಿ, Tochan Tochan ಮಾಡೋಣ ಅನ್ಕೊಂಡಿದ್ದೀನಿ ಗೈಸ್. ನಮ್ಮ ಹುಡುಗರಿಗೆ ಯಾರೋ ಥರ ಐಡಿಯಾ ಇಲ್ಲ, ಏನಿಲ್ಲ, ಫಸ್ಟ್ ಟೈಮ್ ಬಂದು ಈ ಥರ ಮಾಡ್ತಾ ಇದ್ದಾರೆ. ಜಗ್ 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 ಹೊತ್ಕೊತ್ಕೊಂಡು ಬೀಳಾಕತ್ತಾರೆ. ವಿಡಿಯೋ ಮಾತ್ರ ಸಖತ್ತಾಗಿ ಕಾಮಿಡಿ ಗೈಸ್, ಕೊನೆ ತನಕ ನೋಡಿ. ಹಾಗೆ ಗಾಡಿ ಬಗ್ಗೆ ಗೊತ್ತಾತಲ್ಲ guys, H F Deluxe sorry Splendor plus H F Deluxe ಒಳ್ಳೆ ಜಿದ್ದ ಜಿದ್ದಿ ಹೊಡೆದಾಟ. ಬನ್ನಿ LetsGo.
ಗಾಡಿ ಮುಂದಕ್ಕೆ ಅವನಿಗೆ ಅದು ಬಿಡಲ್ಲ ಈಗ.
ಏ ನಾವ್ ನಾನು ಸ್ಟಾರ್ಟ್ ಹೇಳ್ತೀನಿ, ಅವಾಗ ಮಾಡ್ರಿ ಬೈ.
ಮಾಡ ಮಾಡ. ಏ ಏ ಏ ಏ
ಏ ಎಲ್ಲ ನಾನು ಆ್ಯಕ್ಚುಲಿ ಸ್ಟಾರ್ಟ್ ಹೇಳಿದ್ವಿ, ಅವಾಗ ಸ್ಟಾರ್ಟ್ ಮಾಡ.
ಏ ಅಣ್ಣ,
ಏ ಮಾವ ಲೇ, ಅದನ್ನ ಹೆಂಗ್ ಮಾಡ್ಬೇಕು? ಬಿಗಿ ಮ್ಯಾಗ ಹೊಡಿ, ಕರೆಕ್ಟ್ ಆಗತ್ತೆ. ಬಿಗಿ ಮ್ಯಾಗ ಹೊಡ್ರಿ ಲೇ, ಒಮ್ಮಿಗೆ ಒಮ್ಮಿಗೆ ರೇಸ್ ತಗೋಬೇಡ್ರಿ.
ಹಿಂಗ ಮುಂದೆ ಹತ್ತಿಕ್ಕ ಮುಂದೆ ಹತ್ತಿಕ್ಕ ಏ ಇಲ್ಲ, ಏ ನಾವು ತೂಕಕ ನಮ್ದಕ್ಕ ನಿನ್ನ ಹಚ್ಚಿದ್ ಇಬ್ಲಾರ್ ಕರೆಕ್ಟ್ ಆಗ್ಬೇಕು.
ಬಿಗಿ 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 ಮ್ಯಾಗ ಹೊಡ್ರಿ. ಹಾ ಏ ನೀ ಸ್ಟಾರ್ಟಿಂಗ್ ತಗೋ, ಆಮೇಲೆ ತಗೊಂತ ನಾನು. ಬಿಗಿ
ಏ ಮುಂದೆ ಐತಲ್ಲ ಹಿಂಗ ಹತ್ತಿಕ್ ಹಿಂಗ ಅಣ್ಣ.
ಲೇ ಬಿಗಿ ಅಣ್ಣ, ಬಿಗಿ ಮ್ಯಾಗ ಹೊಡಿ, ಏನಾಗಲ್ಲ, ಬಿಗಿ ಮ್ಯಾಗ ಹೊಡಿ.
ಏ ಹತ್ತಣ ಏನಾಗಲ್ಲ.
ತಡೀಲೇ ತಡೀಲೇ, ಗಾಡಿ ಸ್ಟಾರ್ಟ್ ಮಾಡ್ಕ್ಯಾರ್ರಿ ಅದನ್ನ.
ಏ ಮಲ್ಕ ಬಿಡ್ರಿ ಅಣ್ಣ, ಹಿಂಗ ಫುಲ್ ಈಚೆಗೆ ಫುಲ್ ಹಾಕ ಮಾಡಿ ಹಂಗ ಸೆಟ್ ಮಾಡ್ಕ್ಯಾರ ಅಣ್ಣ.
ಏ ಹಗ್ಗ ಸ್ಟೇಟ್ ಮಾಡ್ಕ್ಯಾರ್ಲಿ, ಹಗ್ಗ ಸ್ಟೇಟ್ ಮಾಡ್ಕ್ಯಾರು. ಮುಂದಕ್ಕೆ ಕೊಡಿ, ಮುಂದ್ಗಡೆ ಸ್ವಲ್ಪ ಹಿಂಗ್ ಜಗ್ಗಿ ಆಡ್ಬೇಕದು.
ಹಾ ತಡಿ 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 ತಡಿ
ಏ ಹಂಗ ಮಲ್ಕ ಬಿಡ್ರಿ ಸ್ಲೋ ರೇದು
ತಡಿ, ಏ ತಡ್ರಿ ಅಪ್ಪ, ಏನು ನೀವು ನೋಡೋದು, ತಡ್ರಿ, ಆ ಕಡೆ ಬರ್ತೇನೆ ತಡ್ರಿ.
ಮುಳ್ಳದನ್ ನೀ ಓದ್ಗಿದ್ವು ಯಪ್ಪ.
ಅಣ್ಣ ಹಿಂಗ ಅಣ್ಣ, ಹಿಂಗ ಹಗ್ಗ ಹಿಂಗ್ ಬಿಡೋಣ.
ಏ ಎಲ್ಲಾರ ಅವನ ಕಡೆ ನೋಡ, ಅವನ ಕಡೆ ನೋಡೋಣ. ಹಿಂಗ್ ಕೈ ಏನ್ ಮಾವ ಹಿಂಗನ್.
ಏ ಎಲ್ಲಾರು ಒಮ್ಮೆ ಬರ್ರಿ, ಮಲ್ಕ ಬಿಡ್ರಿ, ಜೋರ್ ಹೊಡಿಬೇಡ್ರಿ.
ಏ ಅಣ್ಣ ಬಿಗಿ ಮ್ಯಾಗ ಹೊಡ್ರಿ, ಜೋರ್ ಹೊಡಿಬೇಡ್ರಿ. ಏ ತಡಿ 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 ತಡಿ, ಏ ಏಯ್ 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 ಏಯ್, ಬಸ್ ನಿಲ್ಸು ನಿಲ್ಸು. ಏ ಬಿಗಿ ಮ್ಯಾಗ ಏ ಬಾ ಮಾವ, ಹಿಡ್ಕೊ ಕೈ ಬೇಡ ಮಾಡ್ತೀನಿ.
ತಡೀಲಿ ಒಂದು ಆಪ.
ತಡಿ ತಡಿ ಬಸ್.
ಹೆಂಗ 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 ಅವರೆಲ್ಲ
ಸುಮ್ಮ ಹಂಗಾರ ನಾವು ಮಾತಾಡೋದು.
ತಡಿ
ಅವ್ನು ಹಂಗ ಹೋದ್ ನೋಡಿ ಪಟ್. ಫಸ್ಟ್ ಏಡ್ ಮಾಡಿ. ತಡಿ, ನೀ ಮಾಡ್ಲಿ ಫಸ್ಟ್ ಏಡ್ ಕರೆಕ್ಟ್ ಮಾಡ್ಲಿ. ತಳ್ಳಿ ನೀ ನಿಂತ್ಕೊಳ್ಳಲಿ.
ಹಾ ನೀವು ಹೋಗಲಿ ಸ್ವಲ್ಪ ಮೇಲಕ್ಕೆ. ಹಾ ಹೋಗಿ ಬಿಡಿ. ಹಾ ಬಾವ ಎಬ್ಬಿಸ್ರೆ ನೀನು ಬ್ರೇಕ್ ಹಿಡ್ತೀನಿ, ಎಬ್ಬಿಸ್ರೆ.
ಹಾ
ಹಾ
ಸಾಕ್ ಸಾಕ್ ತಡೆ.
ಅವ್ನ್ ಮಾಡಿ ಅವ್ನ್ ಬಾಳ ಮಗನ್ ಮಾಡು. ಅವ ಮುಂದೆ ಹೋಗ್ಲಿ, ಅವ್ನ್ ಮುಂದೆ. ಬಂದ ಬ್ರೇಕ್ ಹಿಡಿಲ್ಲ. ಆದ್ರೂ ನಮ್ ಕಾಜ ಅಡ್ಡಿ ಇಲ್ಲ. ಹಾ ಬ್ರೇಕ್ ಹಿಡಿಲ್ಲ ಸಾಕು.
ಕೆಲಸ ಆಲ್ ಬಿಡಪ್ಪ ನಿನ್ ಕೈಲಿ.
ಅರ್ಧ ಹೋತೇನಪ್ಪ ಅದು ಅರ್ಧ ಹೋದ್ ಲಾಕ್ ಉಚಿತ್ತಾನ.
ಹಗ್ಗ ತೂಡ್ಗಯ್ಯ ಇದನ್ನ ಕಟ್ಬೇಕೇನು? ಅಡ್ಡ ಮಾಡೋ ಲಾಗಿ ಎಲ್ಲ ಅಡ್ಡ ಹಾಕಿರಕ. ಇದು ಒಂದು ಕಟ್ ಮಾಡಿ ಮತ್ತೆ. ಇವು ಎರಡು ಹಾಕಿ ಕಟ್ಬಿಡ್ತೇವೆ ನಾವು.
ಫುಲ್ ಬಾ ಸ್ಟ್ರಾಂಗ್ ಮನುಷ್ಯರ್ ನಾವೆಲ್ಲ. ಹೊಡೆದಂದ್ರೆ ಹೊಡೆದ್.
ಹೊಡ್ತಂಡ ತೊಂಡಾಳ ನಮ್ಮ ಅಣ್ಣನು.
ಇರ್ಲಿ, ಎರಡು ಹಾಕಿಬಿಡ.
ನಮ್ಮವ್ವ ಹೇಳಿದ್ಲು, ಈ ಮುಂಡೆ ಮಕ್ಳು ಸಾಹಸ ಮಾಡ್ಬೇಡ, ಈ ಮುಂಡೆ ಮಕ್ಳು ಸಾಹಸ ಮಾಡ್ಬೇಡ ಅಂತ. ಕೇಳಲಿಲ್ಲ. ಎಲ್ಲರಿಂತ ಪರಿಸ್ಥಿತಿ ಬರ್ತದೆ ನಮ್ಮ ಕಾಜಾಗ.
ಸೀದಾ ಹಂಗ ಹೊಡಿತೇನೆ ಅಪ್ಪು.
ಬರ್ರಿ
ಹಂಗ
ಹೋಗಾಕ ಆ ಕಡೆ ಹೇಳ್ತಾ ನೋಡು. ನೀ ಅಣ್ಣ ಫುಲ್ ಹೆವಿ ರೈಡರ್ ಇದೆಯಲ್ಲ.
ಮಾವ, ಈಗ ನಾ ಪ್ಲೇನ್ ಬ್ರೇಕ್ ಹಿಡ್ಕ ನಾ ಹೊಡಿತೀನಿ.
ಎಲ್ಲ
ಜಗ್
ಬೈಕ್ ತರ್ಬೇಕು.
ತಡೆ ತಡೆ, ಸ್ಟಾರ್ಟ್ ಹೇಳ್ರಿ. ಹಿಂಗ ಇರ್ಲಿ ಮೋನಿ ಕೈ ಇರ್ಲಿ. ಅವ್ನು ನೋಡಲೆ
ತಡಿ ತಡಿ ತಡಿ, ಒಂದ್ ಸ್ವಲ್ಪ ಸಿಗತ್ತ.
ಹಾ ಏ ತಡಿಲೆ ತಡಿಲೆ, ಗಾಡಿ ಮಗ ತಡಿಲೆ.
ಏ ಮಾವ, ಏ ನೀನು ಇನ್ ನೋಡ್ಬೇಕಲ್ಲ ಮುಂದೆ. ಏ ನೀನು ಇನ್ ನೋಡ್ಬೇಕು.
ಆಗ್ಲಿ ಹಂಗ ಮಾಡಿದ್ ನನಗೆ.
ಇನ್ ಯಾರು ನೋಡ್ಬೇಕು ಬಿಡ್ರಿ ಮಗ. ನೀನು ಇನ್ ನೋಡೋದ ಬಿಡೋದಾಗ ಜಕ್ಕೆ ನೋಡ್ಕೆ ನಾನು ನಿನ್ನ ನೋಡಕ್ಕೆ ಬೇಕಾದ್ರೆ ಆ ಪಳ್ಳಿ ವಿಡಿಯೋ ಅಲ್ಕ ಇನ್ ನೋಡ್ಕೊಂತ ಜಗ್ಗಂಗ ತಳ್ಳೆ ನೀನ್ ಬಿದ್ದಲ್ಲ ಸುಮ್ಮನೆ ಆಗಿರ್ತದೆ.
ನಿಗರಿ ಆಡ್ದಲ್ಲ ಆಗ. ನಿಗರ್ಸದ ನಿಗರ್ಸದ ಒಟ್ಟ.
ಇವತ್ತು ಸಾಕು ಬಿಡಿ ನೋಡ.
ಅಲ್ಲ, ನಿಗರ್ಸದ ನಿಗರ್ಸದ ಒಟ್ಟು ಅವನು.
ನಾ ಹತ್ತಿದ್ರೆ ಬರೋದಾಗಲ್ಲಪ್ಪ, ನಿನ್ನ ಜಗ್ಗದಾಗಲ್ಲ ಮುಂದಕ್ಕೆ.
ಏ ಹತ್ತು ಬಾಯ್ ಮಾಡ್ಕೊಂಡೆ
ಹಾ, ಇವ್ ಮಾಡ್ಕೊಂಡ ಹೋಗ್ರೆ ಯಾಕಂದ್ ಹೋಗ್ಬಿಡ್ತಾನೆ.
ಮತ್ತೆ ರಿವೆಂಜ್ ಹೊಡಿ.
ಮತ್ತೆ ರಿವೈಸ್ ಇಟ್ಕೊಂಡು ಏನಾರ ಮಾಡಿ.
ಬಂದಾತ ಒಂದ್ ಗಾಡಿ. ಹಾ ಹೊಡಿದ ಕೈ ಹೊಡಿಲ ಅಕ್ಷ ಅವ್ರಿಗೆ.
ಗಾಡಿ ಸ್ಟೇಟ್ ಗಾಡಿ
ಏನ ಏ ಗಾಡಿ ಫುಲ್ ರೇಸ್ನಾಗ ಹೊಡಿಬೇಡ, ಆರಾಮ್ ಆಫ್ ರೇಸ್ನಾಗ ಹೊಡಿ.
ಗಾಡಿ ಸ್ಟಾರ್ಟ್ ಮಾಡ್ಕ. ಈ ಕಡೆ ಈ ಕಡೆ ಆದ್ರೆ ಹಿಂಗ್ ಒಂದ್ ಸೈಡ್ ಹೋಗೋದು ನೋಡು.
ಹಾ ಸ್ಟಾರ್ಟ್
ಗಾಡಿ ಸ್ಟಾರ್ಟ್ ಮುಂದೆ ಹತ್ತಿಕ್ಕ.
ತಡೆ ಬಸ್ ಕಡ್ರ. ಹಾ
Start start.
ಏ ಏ ಏ ಬಸ್ ಬಸ್. ಹಾ ಪೆಟ್ರೋಲ್ ಖಾಲಿ ಆತ ಬಿಡ ಅಂತ.
One two three.
ಹಿಂಗಾನ ಬೀಳಕ್ಕೆ ಬಿಟ್ಟಿರಲ್ಲ, ಕರೆಕ್ಟ್ ನಿಂತ್ಕೊಂಡ್ಬಿಡೋದು. ಹಂಗ ಬೀಳೋ ಹೊತ್ನಾಗ ಜಕ್ಕಿ ಅಂದ್ರೆ ಬೀಳ್ತಾವ.
ಮತ್ತೆ ನಡೀತೇನೆ ಇಲ್ಲಿಗ.
ಹಂಗಲ್ಲ, ಹಿಂಗ ಆಡ್ಬೋದು ಆಡಿದ್ರೆ. ನೀನು ಬೀಳೋ ಹೊತ್ತಾಗ ಹಂಗ ಜಕ್ಕಿ ಹೋದ್ರೆ
ತಡಿ ಸ್ವಲ್ಪ ಮುಂದೆ ಬಿಡಿ ಹಿಂಗಂದ.
ನಮ್ಮ ಹತ್ರ ಇದೆ Splendor plus H F Deluxe. Comment ಹಾಕಿ ಗಾಯ್ಸ್, ನಿಮ್ಗೆ ಯಾವ ಗಾಡಿ ಇಷ್ಟ ಆಗುತ್ತೆ ಅದನ್ನ.
ಹೊಡ್ತೀಯಲ್ಲ
ಏ ರೇಸ್ ಅಲ್ಲ, ನಾರ್ಮಲ್ ಹೊಡ್ಯಾಕತ್ತೈತೆ.
ತಿಂಡಿ ಎದ್ದು ಎರಡು ಬೈಕ್ಗಳ
ಕೆಪಾಸಿಟಿ ಇಲ್ಲ ನನ್ನ ಕಡೆ. ಬರೀ ಗಾಡಿ ಅಲ್ಲಿ ಅಷ್ಟಾಗತ್ತೆ ಇರ್ಲಿ ನೀನು.
ಯಾರು ಅವು ಎಲ್ಲಿದಾವ ಅವ?
ನೀನು
ಅದಕ್ಕೆ.
ಓಕೆ.
ಆತ
ಒಳ್ಳೆ ಸಾಮಾನ್ಯ ಹೊಡೆದು ಕೊಟ್ಟಲ್ಲ ಅಲ್ಲಿ ಗಾಡಿ ಹಿಡಿಯಕ್ ಹೋಗಿ.
ಮುಗಿತಾ ತಿಂಡಿ.
ನಂದು ಹೆಂಗ ಅರ್ಧ ಇದೇ ಹೆಂಗ ಬಾ.
ಗೈಸ್, ವಿಡಿಯೋ ನೋಡಿದ್ರಲ್ಲ, ಹೇಗೆ ಅನ್ಸಿತ್ತು ಹೇಳಿ. ನಮಗಿನ್ನೂ ಏನು ಅನುಭವ ಇಲ್ಲ. ಹೋಪ್ಫುಲಿ ನೋಡಿದ್ರಲ್ಲ ಗೈಸ್, ವಿಡಿಯೋ ಮಾತ್ರ ಫುಲ್ ಕಾಮಿಡಿ ಆಗಿತ್ತು. ಏನು ಹೊಡ್ಯಕ್ಕೆ ಬಂದಿಲ್ಲ, ಏನು ಐಡಿಯಾ ಕೂಡ ಇಲ್ಲ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ನೆಕ್ಸ್ಟ್ ಯಾವ ವಿಡಿಯೋ ಬೇಕಂತ ಹೇಳಿ. ಹಾಗೆ ಈ ಥರ ಯಾರ್ಯಾರು ತಿಂಡಿದ್ರೆ ಬನ್ನಿ ಗೈಸ್, ಕಮೆಂಟ್ ಹಾಕಿ, ಇಲ್ಲ ನನ್ನ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ. ಪಕ್ಕ ಈ ಗಾಡಿ ಗಾಡಿ ಜಗ್ಸಾಡೋಣ. ನನಗಂತೂ ಫುಲ್ ಥ್ರಿಲ್ಲಿಂಗ್ ಇದೆ. ಬಟ್ ಬಟ್ ಗಾಡಿ ಹಾಳಾಗುತ್ತೆ ಅಂತ ಒಬ್ಬೊಬ್ರು ಅನ್ಕೊಂತಾರೆ. ಬಟ್ ಇದ್ರ ಬಗ್ಗೆ ಜಿದ್ದಿದ್ದವ್ರಿಗೆ ಮಾತ್ರ ಆ ಥರ ಏನು ಅನ್ಸಲ್ಲ. ಈ ಥರ ಕ್ರೇಜ್ ಭಾಳ ಯಾರಿಗೂ ಇರಲ್ಲ. ಈ ಥರ ಕ್ರೇಜ್ ಇರೋರು ಯಾರು ಇದ್ರೆ ಕಮೆಂಟ್ ಹಾಕಿ ಗೈಸ್. ಬನ್ನಿ ಈ ಥರ ಆಟ ಆಡೋಣ. ಆಟ ಅಲ್ಲ ಗೈಸ್, ಒಳ್ಳೆ ಚೆನ್ನಾಗಿ ಮಜಾ ಇರುತ್ತೆ, ಮಜಾ ಇರುತ್ತೆ ಗೈಸ್. ಬಟ್ ಆ ಗಾಡಿ ಹಾಳಾಗುತ್ತೆ ಒಂದೇ ಒಂದು ಮ್ಯಾಟ್ರು, ಏನಾಗಲ್ಲ, ಅದು ಏನಾಗಲ್ಲ ಗೈಸ್. ಮುಂದೆ ಸಸ್ಪೆನ್ಸ್ ಒಂದು ಸ್ವಲ್ಪ ಏನಾಗಲ್ಲ. ಬನ್ನಿ, ನಿಮ್ಗೆ ಯಾವ್ದಾರ ಹಿಂಗೆ ಜಗ್ಗಾಡ ಇಷ್ಟ ಇದ್ರೆ, ಗಾಡಿ Tochan ಮಾಡೋ Tochan ಮಾಡೋ ಇಷ್ಟ ಇದ್ರೆ ಬನ್ನಿ ಗೈಸ್, ಬಂದು ಕಮೆಂಟ್ ಹಾಕಿ. ಇಲ್ಲ ನಿಮ್ಮ ಗಾಡಿನ ತನ್ನಿ, ಫುಲ್ ಜಗ್ಗಾಡೋಣ ಅಂತ. ಹಾಗೆ ಹೋಪ್ಫುಲಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಗೈಸ್, ಮತ್ತೆ ನಾಳೆ ವಿಡಿಯೋ ಸಿಗೋಣ. ಹೋಪ್ಫುಲಿ ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿರ್ಬೋದು. Bye bye guys, bye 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 bye.